ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ಸುದ್ದಿ ನೋಡೋಣ. ಸುದ್ದಿಗಿಂತ ಮುಂಚೆ ಹೆಡ್ಲೈನ್ಸ್. ಶಿರೋಳದಲ್ಲಿ ದ್ಯಾಮಣ್ಣ ಮುತ್ಯ ಜಾತ್ರೆ, ಯುವ ಜನಾಂಗ ಶ್ರೀ ಕ್ಷೇತ್ರದತ್ತ ಒಲವು ತೋರಲಿ ನಡಹಳ್ಳಿ. ದೇಶದ ಅಭಿವೃದ್ಧಿಗೆ ಭ್ರಷ್ಟಾಚಾರ, ಜಾತಿ ವ್ಯವಸ್ಥೆ ತೊಡಕಾಗಿದ್ದು ಯುವ ಸಮೂಹ ಕೃಷಿ ಕ್ಷೇತ್ರದತ್ತ ಒಲವು ಬೆಳೆಸಿಕೊಳ್ಳಬೇಕು ಎಂದು ಸಮಾಜ ಸೇವಕ ಶಾಂತಗೌಡ ಪಾಟೀಲ್ ನಡಹಳ್ಳಿ ಹೇಳಿದರು.
ನಾವು ಸಾಕಷ್ಟು ಬದಲಾವಣೆಯನ್ನ ಕಾಣಬೇಕಾಗಿದೆ. ನಾವೆಲ್ಲರೂ ಕೂಡ ಇನ್ನೂ ಕೂಡ ಈ ದೇಶದಲ್ಲಿ ಅಜ್ಞಾನ ಇದೆ, ಅಂಧಕಾರ ಇದೆ, ಜಾತಿ ವ್ಯವಸ್ಥೆ ಇದೆ. ಇವತ್ತು ಈ ದೇಶದ ಅಭಿವೃದ್ಧಿಗೆ ಮೂಲ ಕಾರಣ ಏನಪ್ಪಾ ಅಂದ್ರೆ ಈ ದೇಶದಲ್ಲಿರುವಂತಹ ಜಾತಿ ವ್ಯವಸ್ಥೆ ಮತ್ತು ಭ್ರಷ್ಟಾಚಾರ. ಇವೆರಡರಿಂದ ಇವತ್ತು ನಾವು ಇನ್ನೂ ಹೆಚ್ಚು ಸಾಧನೆಯನ್ನ ಮಾಡಬಹುದಾಗಿತ್ತು. ಇವೆರಡೂ ಇವತ್ತು ಈ ದೇಶವನ್ನ ಕಾಡ್ತಾ ಇದೆ. ಅದಕ್ಕೆ ಇವತ್ತು ನಾವು ಹೇಳೋದಿಷ್ಟೇ, ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಇನ್ನೂ ಕೂಡ ಈ ದೇಶದಲ್ಲಿ ಅಜ್ಞಾನ, ಅಂಧಕಾರ, ಅದರ ಜೊತೆಗೆ ಇನ್ನೂ ಕೂಡ ಅನಕ್ಷರತೆ ಇದೆ. ಅದು ಹೋಗ್ಬೇಕು. ಅದು ಹೋಗ್ಬೇಕಪ್ಪ ಅಂತಂದ್ರೆ ನಾವೆಲ್ಲರೂ ಕೂಡ ವಿದ್ಯಾವಂತರಾಗ್ಬೇಕು, ಶಿಕ್ಷಣವಂತರಾಗ್ಬೇಕು. ಇವತ್ತು ನಮ್ಮ ಮನೆಯಲ್ಲಿ ಎಷ್ಟೇ ಬಡತನ ಇದ್ರೂ ಕೂಡ ನಾವು ಮಕ್ಕಳನ್ನ ಮೊದಲು ಶಾಲೆಗೆ ಕಳಿಸುವುದನ್ನ ನಾವ್ ಯಾರು ಕೂಡ ಮರಿಬಾರ್ದು. ಯಾಕಂದ್ರೆ ಶಿಕ್ಷಣದಿಂದ ಮಾತ್ರ ಇವತ್ತು ನಮ್ಮ ಮನೆಯ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ಶಿಕ್ಷಣ ಇಲ್ಲ ಅಂತಂದ್ರೆ ನೀವು ಏನೂ ಮಾಡಕ್ಕಾಗಲ್ಲ.
ತಾಲೂಕಿನ ಶಿರೋಳದ ದ್ಯಾಮಣ್ಣ ಮುತ್ಯ ಹಾಗೂ ಶಿವಮೂರ್ತಿ ಮುತ್ಯಾರ ಜಾತ್ರೆಯ ಅಂಗವಾಗಿ ಭಾನುವಾರ ಹಮ್ಮಿಕೊಂಡಿದ್ದ ಸಾಮೂಹಿಕ ವಿವಾಹ ಧರ್ಮಸಭೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು.
ಅಥವಾ 6ನೇ ಶತಮಾನ ಫಸ್ಟ್ ಇವತ್ತು ಸನಾತನ ನಂತರ ಏನಾಗಿದೆ ಇಲ್ಲಿ ಜೈನ ಧರ್ಮ ಬಂತು. ಜೈನ ಧರ್ಮ ನಂತರ ಸ್ವಲ್ಪ ಮತ್ತೆ ಒಂದು 100 ವರ್ಷಗಳ ನಂತರ ಯಾವ ಧರ್ಮ ಬಂತು ಅಂದ್ರೆ ಬೌದ್ಧ ಧರ್ಮ ಬಂತು. ಅದರ ಜೊತೆಗೆ ಮತ್ತೆ ಕ್ರಿಸ್ತ ಶಕ ಎಷ್ಟದ 6ನೇ ಶತಮಾನ ಆಜು ಬಾಜು 6ನೇ ಶತಮಾನ ಅಂತಂದ್ರೆ ಇಸ್ಲಾಂ ಧರ್ಮ ಬಂತು. ಕ್ರಿಸ್ತ ಶಕ 1ನೇ ಶತಮಾನಕ್ಕೆ ಯಾವ್ದು ಬಂದಿದೆಯಪ್ಪ ಅಂತಂದ್ರೆ ನಾವು ಕ್ರಿಶ್ಚಿಯನ್ ಧರ್ಮ ಬಂದಿದೆ. ಇವೆಲ್ಲ ಧರ್ಮಗಳನ್ನ ಓದಿ ನೋಡಿದಾಗ, ಅಧ್ಯಯನ ಮಾಡಿ ನೋಡಿದಾಗ ಯಾವ ಧರ್ಮವೂ ಕೂಡ ನೀವು ಕೊಲೆ ಮಾಡ್ರಿ, ಸುಲಿಗೆ ಮಾಡ್ರಿ, ಅನ್ಯ ಧರ್ಮರಿಂದ ನೀವು ಕೆಟ್ಟ ಭಾವನೆಯಿಂದ ಕಾಣ್ರಿ ಅಂತ ಹೇಳಿ ಇವತ್ತು ಯಾವ ಧರ್ಮ ಕೂಡ ಹೇಳಲ್ಲ. ಎಲ್ಲ ಧರ್ಮಗಳು ಕೂಡ ಮನುಷ್ಯನಿಗೆ ಬದುಕುವ ಹಾದಿಯನ್ನು ಕಲಿಸ್ತಾ ಇದೆ. ಅದಕ್ಕೆ ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ಮೇಲೆ ಹ್ಯಾಕ್ ಬದುಕಬೇಕು ಅನ್ನೋದನ್ನ ಕಲಿಸ್ಕೊಟ್ಟಿದೆ ವಿನ ನೀವು ಇನ್ನ ಅನ್ಯಾಯ ಮಾಡ್ರಿ, ಕೆಟ್ಟ ಮಾಡ್ರಿ, ಮೋಸ ಮಾಡ್ರಿ, ವಂಚನೆ ಮಾಡ್ರಿ, ಕೊಲೆ ಮಾಡ್ರಿ, ಸುಲಿಗೆ ಮಾಡ್ರಿ ಅಂತ ಯಾವ ಧರ್ಮ ಕೂಡ ಹೇಳಲ್ಲ. ಆದರೆ ಧರ್ಮದ ಹೆಸರಿನಲ್ಲಿ ಇವತ್ತು ಈ ಜಗತ್ತಿನಲ್ಲಿ ಏನ್ ನಡೀತಾ ಇದೆ ಅಂತ ನಾವೆಲ್ಲ ನೋಡ್ತಾ ಇದ್ದೇವೆ. ಇವತ್ತು ಧರ್ಮದ ಹೆಸರಿನಲ್ಲಿ ಧರ್ಮವನ್ನು ವಿಸ್ತರಣೆ ಮಾಡೋಕ್ಕೋಸ್ಕರ ಇವತ್ತು ಬಂದೂಕನ್ನ ಹಿಡಿದು ಹೊಡೆದಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಿಜವಾಗಿ ಕೂಡ ಇಡೀ ಭಾರತದಲ್ಲಿ ಮಾತ್ರ ಶಾಂತಿ ಇದೆ. ಯಾಕೆಂತಂದ್ರೆ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಮ ಶರಣರು ಮಹಾಪುರುಷರು ಹಾಕಿಕೊಟ್ಟಂತಹ ಒಂದು ದಾರಿ, ಅವರ ಬದುಕು ಇವತ್ತು ನಮ್ಮನ್ನ ಶಾಂತಿ ಪ್ರಿಯರನ್ನಾಗಿ ಇವತ್ತು ನಾವು ಮಾಡಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಯುವಕರು ಮೊದಲು ದೇಶ ಅಭಿಮಾನವನ್ನ ಬೆಳೆಸ್ಕೋಬೇಕು, ದೇಶ ಅಭಿಮಾನವನ್ನ ಬೆಳೆಸಬೇಕು. ಅದರ ಜೊತೆಗೆ ನಾವು ನಮ್ಮ ಊರಿಗಾಗಿ ಮತ್ತು ಈ ಸಮಾಜಕ್ಕಾಗಿ ಏನಾದ್ರೂ ಕೂಡ ಕೊಡುಗೆಯನ್ನ ಕೊಡ್ಬೇಕು. ಅಂದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ಆಗ್ತಾ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಕೂಡ ಪ್ರಯತ್ನ ಮಾಡೋಣ.
ಕುಂಟೋಜಿ ಚನ್ನವೀರದೇವರು ಮಾತನಾಡಿ, ಅಡವಿ ಹುಲಗಬಾಳ್ ಶಿರೋಳದಲ್ಲಿ ದಶಕಗಳಿಂದ ಸಾಮೂಹಿಕ ವಿವಾಹ ಧರ್ಮಸಭೆ ನಡೆಯುತ್ತಿದ್ದರೂ ಎರಡು ಕ್ಷೇತ್ರದಲ್ಲಿ ರಸ್ತೆ ಇಲ್ಲ. ಜನರ ಓಡಾಟಕ್ಕೆ ಜನಪ್ರತಿನಿಧಿಗಳು ದಾರಿ ಮಾಡಿಕೊಟ್ಟರೆ ಅನುಕೂಲವಾಗುತ್ತದೆ. ಸಾಮೂಹಿಕ ವಿವಾಹ ಬಡವರಿಗೆ ಬೆಳಕಾಗಿರುವ ವಿವಾಹ ಎಂದರು.
ಮದುವೆಯನ್ನ ಮಾಡ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ಮದುವೆನೂ ಆಯ್ತು, ವರದಕ್ಷಿಣನೂ ಆಯ್ತು ಅಂತೇಳಿ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಳ್ಳೋದಕ್ಕಿಂತ ಇದು ಬಡವರಿಗೆ ಭಾಗ್ಯದ ಬೆಳಕಾಗಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಯಾರು ಬಡವರಿದ್ದಾರೆ ವರದಕ್ಷಿಣೆ ರಹಿತ ಮತ್ತು ಜಾತಿ ರಹಿತ ಅಂತರ್ಜಾತೀಯ ವಿವಾಹಗಳಿಗೆ ಸಾಮೂಹಿಕ ವಿವಾಹಗಳು ಮುಖ್ಯ ವೇದಿಕೆಗಳಾಗಬೇಕನ್ನೋದು ನನ್ನ ಅಭಿಪ್ರಾಯ.
ನಿಡಗುಂದಿ ರುದ್ರಮುನಿ ಶ್ರೀಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಜಾತ್ರಾ ಸಮಿತಿ ಸದಸ್ಯ ರಮೇಶ್ ಬೆಲವಂತ್ರಕಟ್ಟಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸರೂರಿನ ವೇದಮೂರ್ತಿ ಸಹದೇವಯ್ಯ ಗುರುವಿನ್, ಜೈನಾಪುರದ ಲಾಲಲಿಂಗೇಶ್ವರ ಶ್ರೀ ದ್ಯಾಮಣ್ಣ ಮುತ್ಯ ಆರಾಧಕ ನಂದನಗೌಡ ಪಾಟೀಲ್ ಅಸ್ಕಿ, ಮುತ್ತಣ್ಣ ನಾವದಗಿ, ಕವಡಿಮಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಕುಂತಲಾ ಹಂಡರ್ಗಲ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ನಿಂಗಪ್ಪಗೌಡ ಬಪ್ಪರಗಿ, ಜಾತ್ರಾ ಕಮಿಟಿ ಮುಖಂಡ ರಾಮಣ್ಣ ರಾಜನಾಳ್, ಬಿಟಿಡಿಎಸ್ ಲೆಕ್ಕ ಅಧೀಕ್ಷಕಿ ಗಿರಿಜಾ ಬಂಡಿ, ಬಿಜೆಪಿ ಮುಖಂಡ ಪ್ರಭುಗೌಡ ಬಿರಾದಾರ್, ಭೀಮಣ್ಣ ವಾಲಿಕಾರ್, ನಿರ್ಮಲಾ ಪಾಟೀಲ್, ಮುಖಂಡ ಹುಲಗಪ್ಪ ನಾಯ್ಕ್ ಮಕ್ಕಳ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀದೇವಿ ಬಿರಾದಾರ್, ಸದಸ್ಯ ದ್ಯಾಮಪ್ಪ ಹುಣಸಾಳ್, ನೀಲಮ್ಮ ಚಲ್ವಾದಿ, ಕಮಿಟಿ ಸದಸ್ಯರಾದ ಶಾಂತು ಲೊಟಗೇರಿ, ಗಂಗಪ್ಪ ಹೆಬ್ಬಾಳ್, ಮೆಹಬೂಬ್ ಮುದ್ನಾಳ್, ಶಿವು ಶಿರೋಳ್ಕರ್, ರಮೇಶ್ ಚಿಗರಿ, ದ್ಯಾಮಣ್ಣ ಗುಡದಿನ್ನಿ ಮೊದಲಾದವರು ಭಾಗವಹಿಸಿದ್ದರು. ಸಂಗಮೇಶ್ ಶಿವಣಗಿ ಸಂಗಡಿಗರು ಪ್ರಾರ್ಥಿಸಿದರು. ರಮೇಶ್ ಬಲವಂತ್ರಕಂಟಿ ಸ್ವಾಗತಿಸಿದರು. ಗೋಪಾಲ್ ಹೂಗಾರ್ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಒಟ್ಟು 2 ಜೋಡಿ ದಂಪತಿ ನವಜೀವನಕ್ಕೆ ಕಾಲಿರಿಸಿದರು.
ಸ್ಥಿರೈರಂಗೈಃ ಸ್ವಸ್ತುವಾಗಂ ಸ್ವಸ್ತು ನೋ ವಿಷವಿದಿತಂ ದೀರ್ಘಮಾಯು. ಓಂ ತದೇವ ಲಗ್ನಂ ಸುದಿನಂ ತು ದೇವ ತಾರಾಬಲಂ ಚಂದ್ರಬಲಂ ತು ದೇವ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.